ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ನೀರಾವರಿ ಇಲಾಖೆಯಲ್ಲಿ. ನಾವು ಬೆಳಗಾವಿ ಜಿಲ್ಲಾ ಕಾರ್ಯನಿರತ ಗುತ್ತಿಗೆದಾರರ ಸಂಘದಿಂದ ಎಲ್ಲ ನಮ್ಮ ಜಿಲ್ಲಾ 18 ಕ್ಷೇತ್ರದಿಂದ ಎಲ್ಲ ಜನ ಇಲ್ಲಿ ಬಂದಿದ್ದಾರೆ. ಇಲ್ಲಿ ನೀರಾವರಿ ಇಲಾಖೆಯಲ್ಲಿ ಈ ಕಳೆದ 2-3 ವರ್ಷದಿಂದ ಪೆಂಡಿಂಗ್ ಬಿಲ್ ಇದೆ. 1482 ಕೋಟಿ ಪೇಮೆಂಟ್ ಪೆಂಡಿಂಗ್ ಇದೆ. ಮತ್ತು EMD SD ಅದನ್ನು 3, 4, 5 ವರ್ಷದಿಂದ ಕೊಡ್ತಾ ಇಲ್ಲ. ನಮ್ಮ ಠೇವಣಿ ಬಿಲ್ ಅದನ್ನು ಒಂದು ವರ್ಷ ಆದ ನಂತರ ಕೊಡಬೇಕು. ಅದನ್ನು ಸದಾ ಇವರೆಲ್ಲ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅದನ್ನು ಪೇಮೆಂಟನ್ನು ಬಿಡುಗಡೆ ಮಾಡ್ರಿ ಅಂತೇಳಿ ಕಳೆದ ವಾರ ಒಂದು ವಾರದ ಹಿಂದೆಯೇ ಲೆಟ್ರ್ ಕೊಟ್ಟಿದ್ವಿ, 20 ತಾರೀಕು ಕೊಟ್ಟಿದ್ವಿ ನಾವು. ಮತ್ತು ನಮಗೆ ಒಂದು ಮಂಗಳವಾರ ನಾವು ಕರೆದು ನಿಮಗೆ ಮಾತಾಡ್ತೇವೆ ಅಂದಿದ್ರು. ನಮಗೇನು ಕರೆದು ಸಂಧಾನ ಮಾಡಿಲ್ಲ. ಡಿಟೇಲ್ ಕರೆದು ಒಂದು ಮಾತಾಡಬೇಕಾಗಿತ್ತು, ಅವ್ರು ಯಾವಾಗ ಪೇಮೆಂಟ್ ಕೊಡ್ತೀವಿ, SD MD ಯಾವಾಗ ಕೊಡ್ತೀವಿ ಏನು ಹೇಳಬೇಕಾಗಿತ್ತು, ಏನು ನಮಗೆ ಹೇಳಿಲ್ಲ. ಈಗ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಅಲ್ಲಿ ಬೆಂಗಳೂರಿಂದ MD ಅವ್ರು ಫೋನ್ ಮಾಡ್ತಾ ಇದ್ದಾರೆ. ನಾವು 4 ತಾರೀಕು ಅಲ್ಲಿ ಮೀಟಿಂಗ್ ಇಟ್ಕೋತೀವಿ, ನಿಮ್ಮ ಏನು ಬೇಡಿಕೆಗಳದಾವ ಎಲ್ಲ ನಮ್ಮ ನೆರವೇರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಅವ್ರ ಮ್ಯಾಗ ನಂಬಿಕೆ ಇಲ್ಲ. ಯಾಕಂದ್ರೆ ನಾವು ಬೆಳಗಾವಿ ಜಿಲ್ಲಾದಿಂದ ಒಂದು 50-60 ಜನ ಲಾಸ್ಟ್ ಮಂತ್ ಹೋಗಿ ಈ MD ಅವರ ಆಫೀಸ್ ಅಂತ ಇದೇ ರೀತಿ ಕುಂತರು ರಾತ್ರಿ 9 ಗಂಟೆ ಆದ್ರೂ ಅವರು ಬಂದಿಲ್ಲ, ನಮಗೆ ಸ್ಪಂದನೆ ಮಾಡಿಲ್ಲ. ಅವು ನಾವು ಹೇಳಿದ್ವಿ ಅವ್ರಿಗೆ, ಅಲ್ಲಿ ನಮ್ಮ ಜನ ಕುಂತಾರ ಅಂತ ಫೋನ್ ಮಾಡಿ ಹೇಳಿದ್ರು ಅಲ್ಲಿ MD ಅವ್ರು ಹೋಗಿಲ್ಲ. ಈಗ ಹೇಳ್ತಾ ಇದಾರೆ ಅಲ್ಲಿ ಬರ್ರಿ ಮಾತಾಡೋಣ ಅಂತೇಳಿ. ಆದ್ರೆ ನಾವು ಅಲ್ಲಿ ಬೆಳಗಾವಿಗೆ ಹೋಗಲ್ಲ. ನಮಗೆ 4 ತಾರೀಕು ಇಲ್ಲೇ ಬೆಳಗಾವಿಗೆ ಬನ್ನಿ, ನಮ್ಮ ಏನು ಸಮಸ್ಯೆ ಅದಾವ ನೀವು ಇಲ್ಲಿ ಬಗೆಹರಿಸೋ ತನಕ ನಾವು ಬರಲ್ಲ ಅಂತೇಳಿ ಮೆಸೇಜ್ ಕೊಟ್ಟಿದ್ದೀವಿ. ಅವ್ರು ನಮಗೆ ಲಿಖಿತವಾಗಿ ಕೊಡಬೇಕು, EMD SD ನಿಮ್ಮದು ರಿಲೀಸ್ ಮಾಡ್ತೀವಿ ಮತ್ತು ಪೇಮೆಂಟು ಇಷ್ಟು ತಿಂಗಳ ಒಳಗಾಗಿ ಪೇಮೆಂಟ್ ಮಾಡ್ತೀವಿ ಅಂತ ಹೇಳಬೇಕು. ಮತ್ತು ಈಗ ಎಕ್ಸಿಕ್ಯೂಟಿವ್ ಡೈರೆಕ್ಟ್ ನಮಗೆ ಧಾರವಾಡಕ್ಕೆ ಆಫೀಸ್ಗೆ ಹೋಗಬೇಕು ಬಿಲ್ಲು, SSC ಇಲ್ಲಿ ಬೇಕಾಗಿಲ್ಲ.
SCCA
ಈಗ ಸುಮ್ಮನೆ 40-42 ಟೇಬಲ್ ಆಗ್ಯಾವ. ಅದರಿಂದ ನಮ್ಮ ಗುತ್ತಿಗೆದಾರರಿಗೆ ಭಾಳ ಸಮಸ್ಯೆ ಆಗ್ತಾಯಿದೆ. ಅದಕ್ಕೆ ಅದು ಇವ್ರ ಕೈಯಲ್ಲಿದೆ. ಚೀಫ್ ಇಂಜಿನಿಯರ್ ಮಾಡ್ಬೋದು, ಅದನ್ನು ಮನಸ್ಸು ಮಾಡಿರಿ. ಅದನ್ನು ಡೈರೆಕ್ಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂದ ಡೈರೆಕ್ಟ್ ಬೆಂಗಳೂರು ಇದಕ್ಕೆ ನಮ್ಮ ಧಾರವಾಡಕ್ಕೆ ಬಿಲ್ ಕಳಿಸುವಂಥ ವ್ಯವಸ್ಥೆ ಇವ್ರು ಮಾಡ್ಬೋದು. ಅದನ್ನು ಅವ್ರಿಗೆ ಹೇಳೀವಿ. ಅವ್ರು ಲಿಖಿತ ರೀತಿಯಿಂದ ಕೊಟ್ಟರೆ ನಾವು ಮಾಡ್ತೀವಿ, ಇಲ್ಲದ್ರೆ ನಾವು ಮುಸ್ತರ್ಕೊಂಡು ಕೈ ಬಿಡಲ್ಲ. ಮತ್ತು ಈಗ ನಾವು ಸಾಂಕೇತಿಕವಾಗಿ ಈಗ ನೀರಾವರಿ ಇಲಾಖೆಯಲ್ಲಿ ಮಾಡಿದ್ದೀವಿ. ಇದೇ ರೀತಿ ಎಲ್ಲ ಇಲಾಖೆಯಲ್ಲಿ ಪ್ರತಿ ಒಂದು ವಾರಕ್ಕೆ ಒಂದು ಸಲ ನಾವು ಎಲ್ಲ ಇಲಾಖೆಯಲ್ಲಿ ಹಿಂಗೆ ಸ್ಟ್ರೈಕ್ ಮಾಡೋದನ್ನು ನಾವು ನಿರ್ಧಾರ ಮಾಡೀವಿ. ನಾವು ಒಂದು ದಿನಾಂಕವನ್ನು ನಿಮಗೆಲ್ಲ ತಿಳಿಸ್ತೀವಿ. ಎಲ್ಲ ಇಲಾಖೆಯಲ್ಲಿ
ಈಗ ಬಾಕಿ ಎಷ್ಟಿದೆ ಸರ್, ಎಷ್ಟು ಕೊಡಬೇಕು ಅಂತ?
ಇಲ್ಲಿ 1500 ಕೋಟಿ ಇದೆ ನಮ್ಮ ಬೆಳಗಾವಿ ಜಿಲ್ಲಾ ನಾವು ನೀರಾವರಿ ಇಲಾಖೆಯಲ್ಲಿ 1500 ಕೋಟಿ ಇದೆ ಟೋಟಲ್.
ನೀರಾವರಿ ಅಷ್ಟಾರೆ.
ಎಷ್ಟು ವರ್ಷ ಆಯ್ತು ಸರ್ ಬಂದಿರಿ ನೀವು?
ಈಗ ಮೂರು ವರ್ಷ ಆಯ್ತು ರೀ.
3 ವರ್ಷ ಆಯ್ತು. ಏನ್ ಹೇಳ್ತಿದಾರೆ ಸರ್ ಈಗ?
ಈಗ ಗೌರ್ಮೆಂಟಿಂದ ದುಡ್ಡು ಬಿಡುಗಡೆ ಆಗ್ತಾ ಇಲ್ಲ, ಏನು ಮಾಡುವ ಅಂತ ಇದ್ದಾರೆ. ಮತ್ತು ಈಗ ಮಾರ್ಚು 3 ತಿಂಗಳು 4 ತಿಂಗಳು ಬಿಡುಗಡೆ ಆಗ್ತದೆ, 400-500 ಕೋಟಿ ಬಿಡುಗಡೆ ಆಗ್ತದೆ ಪೇಪರ್ದಲ್ಲಿ ಅಷ್ಟೇ. ಅಲ್ಲೇ 50 ಕೋಟಿ 100 ಕೋಟಿ ದೊಡ್ಡ contractor ಅಷ್ಟು ಕೊಟ್ಟು ಬಿಡ್ತಾರೆ. ಮತ್ತು ಇವ್ರು ಕೇಳಿದ್ರೆ ಸಣ್ಣ contractor 50 ಲಕ್ಷ 1 ಕೋಟಿ 2 ಕೋಟಿ ಪೇಮೆಂಟ್ ಕೊಡ್ತಾ ಇಲ್ಲ. ಇವ್ರು ಚೀಫ್ ಇಂಜಿನಿಯರ್ ಕೇಳಿದ್ರೆ ನಮ್ಮ ಕೈಯಲ್ಲಿಲ್ಲ, ಅಲ್ಲೇ ಅವ್ರು ಇದು ಅವ್ರು ಕೇಳೋರು ಅಂತಾರೆ. ನಾವೆಲ್ಲಿ ಮಿನಿಸ್ಟರ್ ಕಡೆ ಹೋಗ್ಬೇಕಾ, DK shivakumar ಅವ್ರ ಕಡೆ ಹೋಗ್ಬೇಕಾ, ಏನು MD ಅವ್ರ ಕಡೆ ಹೋಗ್ಬೇಕಾ, ಏನು CM ಅವ್ರ ಕಡೆ ಹೋಗ್ಬೇಕಂತ ತಿಳ್ತಾ ಇಲ್ಲ. ಮತ್ತು ಒಬ್ರಿಗೆ 200 ಕೋಟಿ, 100 ಕೋಟಿ, 50 ಕೋಟಿ ಕೊಡ್ತಾರೆ. ಇಲ್ಲಿ 1 ಕೋಟಿ 50 ಲಕ್ಷ, 2 ಕೋಟಿ ಇದ್ದವ್ರಿಗೆ ಏನು ದುಡ್ಡು ಕೊಡ್ತಾ ಇಲ್ಲ. ಮತ್ತು 1 ಕೋಟಿ ಇದ್ದವ್ರು 2 ಲಕ್ಷ, 3 ಲಕ್ಷ ಕೊಡ್ತಾರೆ. ಅದನ್ನ ಬಡ್ಡಿ ತುಂಬಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಇದು GSTದು ಹೇಳ್ತಾರೆ, ನಿಮ್ಮ GST ಸಲುವಾಗಿ SD ಇಟ್ಕೊಂಡಿವಂತ. GST ಇವ್ರಿಗೆ ಸಂಬಂಧ ಇಲ್ಲ. GSTದ ಒಂದು ಆಫೀಸ್ ಇದೆ. ಇವ್ರ ನೀರಾವರಿ ಆಫೀಸ್ ಹೆಂಗಿದೆ, GSTದ ಆಫೀಸ್ ಇದೆ. ನಾವು GST ತುಂಬಲಿಲ್ಲ ಅಂದ್ರೆ ಈಗ ತುಂಬಿದವರು ಕೆಲವೊಂದು ಜನ ಅದಾರ, ಅವ್ರು ಕೂಡ EMD SD ಇಟ್ಕೊಂಡಾರ. ಅದನ್ನ ನೀವು ಹೇಳ್ತಾರೆ ಇದಾರೆ ಅವರು. ಅದಕ್ಕೆ GSTಗೆ ಒಂದು ಆಫೀಸ್ ಇದೆ. ಅದು ನಾವು GST ತುಂಬಲಿಲ್ಲ ಅಂದ್ರೆ ನಮ್ಮ ಅಕೌಂಟ್ ಸೀಸ್ ಮಾಡ್ತಾರೆ. ಅದನ್ನು ಇವ್ರು ಮಾಡೋದು ಅವಶ್ಯಕತೆ ಇಲ್ಲ. ಈ ನಾಳೆ ಇನ್ಕಮ್ ಟ್ಯಾಕ್ಸ್ ತುಂಬಿಲ್ಲ, ಇನ್ಕಮ್ ಟ್ಯಾಕ್ಸ್ ತುಂಬಿಲ್ಲ ಅಂತ ಹೇಳ್ತಾರೆ, ರಾಯಲ್ಟಿ ಅಂತ ಹೇಳ್ತಾರೆ. ಭಾಳ ಡಿಪಾರ್ಟ್ಮೆಂಟ್ ಅದಾವೆ, ಅದನ್ನೆಲ್ಲ ಇವರೇ ಮಾಡ್ಕೊತ ಕುಂತಾರೆ. ಅದಕ್ಕೆ ಆಫೀಸ್ ಇದೆ GST. ಅದಕ್ಕಾಗಿ ನಾವು ಸರಳತೆ ಮಾಡಿಕೊಡ್ಬೇಕು. ಮತ್ತು ಅದಕ್ಕೆ ನಾವು ಮುಸ್ಕರನ್ನು ಕೈ ಬಿಡಲ್ಲ. ಅವ್ರು MD ಅವರು ಇಲ್ಲಿ ಬೆಳಗಾವಿಗೆ ಬರಬೇಕು, ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. Thank you sir, ನಮಸ್ಕಾರ. ನಾವು ಬೆಳಗಾವಿ ಜಿಲ್ಲಾ ಕಾರ್ಯನಿರತ ಗುತ್ತಿಗೆದಾರರ ಸಂಘ ಅಧ್ಯಕ್ಷರು ರಾಜೀವ್ ದೊಡ್ಡಪ್ಪ ಪದ್ಮಣ್ಣವರು. ಈಗ ಹೊರಗೆ ಫುಟ್ಪಾತ್ ಮೇಲೆ ಇಲ್ಲಿ ಗೇಟ್ ಹೊರಗೆ ಪರ್ಮಿಷನ್ ಕೊಟ್ಟಾರ. ನಿನ್ನೆ ನಾವು ಮೊನ್ನೆ ನಾವು ಪೊಲೀಸ್ ಕಮಿಷನರ್ಗೆ ಲೆಟರ್ ಕೊಟ್ಟೀವಿ, ನಾವು ಒಳಗೆ ಶಾಂತಿ ತಂದು ಮಾಡ್ತೀವಿ, ಮಳೆಗಾಲ ಇದೆ ಸರ್, ನಮಗೆ ಒಳಗೆ ಅವಕಾಶ ಮಾಡಿಕೊಡಿ, ಆಫೀಸಲ್ಲಿ ಒಳಗೆ ಹೋಗಲ್ಲ, ಗ್ಯಾಲರಿಯಲ್ಲಿ ನಿಲ್ತೀವಿ ಅಂದ್ರೂ ಇಲ್ಲ, ಗೇಟ್ ಹೊರಗಡೆ ನಿಂದಿರ್ಬೇಕು ನೀವು ಅಂತ ಪೊಲೀಸ್ ಇಲಾಖೆ ನಮ್ಮ ಗೇಟ್ ಹೊರಗಡೆ, ಸರ್ಕಾರ ನಮ್ಮ ಗೇಟ್ ಹೊರಗಡೆ ಹಾಕಿದೆ. ಅದಕ್ಕೆ ಈಗ ನಮ್ಮ ಗೇಟ್ ಹೊರಗಡೆ ಹಾಕಿದ ಸರ್ಕಾರಕ್ಕೆ ಧಿಕ್ಕಾರ. ಇವತ್ತು ಪ್ರತಿಭಟನೆ ಮಾಡ್ತಾ ನೀರಾವರಿ ಇಲಾಖೆಯಲ್ಲಿ ನಾವು ಬೆಳಗಾವಿ ಜಿಲ್ಲಾ ಕಾರ್ಯನಿರತ ಗುತ್ತಿಗೆದಾರರ ಸಂಘದಿಂದ ಎಲ್ಲ ನಮ್ಮ ಜಿಲ್ಲಾ 18 ಕ್ಷೇತ್ರದಿಂದ ಎಲ್ಲ ಜನ ಇಲ್ಲಿ ಬಂದಿದ್ದಾರೆ. ಇಲ್ಲಿ ನೀರಾವರಿ ಇಲಾಖೆಯಲ್ಲಿ ಈ ಕಳೆದ 2-3 ವರ್ಷದಿಂದ ಪೆಂಡಿಂಗ್ ಬಿಲ್ ಇದೆ, 1482 ಕೋಟಿ ಪೇಮೆಂಟ್ ಪೆಂಡಿಂಗ್ ಇದೆ. ಮತ್ತು EMD SD ಅದನ್ನು 3, 4, 5 ವರ್ಷದಿಂದ ಕೊಡ್ತಾ ಇಲ್ಲ. ನಮ್ಮ ಠೇವಣಿ ಬಿಲ್ ಅದು, ಅದನ್ನು ಒಂದು ವರ್ಷ ಆದ ನಂತರ ಕೊಡಬೇಕು. ಅದನ್ನು ಸದಾ ಇವರೆಲ್ಲ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅದನ್ನು ಪೇಮೆಂಟನ್ನು ಬಿಡುಗಡೆ ಮಾಡ್ರಿ ಅಂತೇಳಿ ಕಳೆದ ವಾರ ಒಂದು ವಾರದ ಹಿಂದೆಯೇ ಲೆಟ್ರ್ ಕೊಟ್ಟಿದ್ದೀವಿ, 20 ತಾರೀಕು ಕೊಟ್ಟಿದ್ದೀವಿ ನಾವು. ಮತ್ತು ನಮಗೆ ಒಂದು ಮಂಗಳವಾರ ನಾವು ಕರೆದು ನಿಮಗೆ ಮಾತಾಡ್ತೀವಿ ಅಂದಿದ್ರು, ನಮಗೇನು ಕರೆದು ಸಂಧಾನ ಮಾಡಿಲ್ಲ. ಡಿಟೇಲ್ ಕರೆದು ಒಂದು ಮಾತಾಡಬೇಕಾಗಿತ್ತು, ಅವ್ರು ಯಾವಾಗ ಪೇಮೆಂಟ್ ಕೊಡ್ತೀವಿ, SDMD ಯಾವಾಗ ಕೊಡ್ತೀವಿ ಏನು ಹೇಳಬೇಕಾಗಿತ್ತು, ಏನು ನಮಗೆ ಹೇಳಿಲ್ಲ. ಈಗ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಅಲ್ಲಿ ಬೆಂಗಳೂರಿಂದ MD ಅವರು ಫೋನ್ ಮಾಡ್ತಾ ಇದ್ದಾರೆ, ನಾವು 4 ತಾರೀಕು ಅಲ್ಲಿ ಮೀಟಿಂಗ್ ಇಟ್ಕೋತೀವಿ, ನಿಮ್ಮ ಏನು ಬೇಡಿಕೆಗಳದಾವ ಎಲ್ಲ ನಮ್ಮ ನೆರವೇರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಅವ್ರ ಮ್ಯಾಗ ನಂಬಿಕೆ ಇಲ್ಲ. ಯಾಕಂದ್ರೆ ಬೆಳಗಾವಿ ಜಿಲ್ಲಾದಿಂದ ಒಂದು 50-60 ಜನ ಲಾಸ್ಟ್ ಮಂತ್ ಹೋಗಿ ಈ MD ಅವರ ಆಫೀಸ್ ಅಂತ ಇದೇ ರೀತಿ ಕುಂತರು ರಾತ್ರಿ 9 ಗಂಟೆ ಆದ್ರೂ ಅವರು ಬಂದಿಲ್ಲ, ನಮಗೆ ಸ್ಪಂದನೆ ಮಾಡಿಲ್ಲ. ಅವು ನಾವು ಹೇಳಿದ್ವಿ ಅವ್ರಿಗೆ, ಅಲ್ಲಿ ನಮ್ಮ ಜನ ಕುಂತಾರ ಅಂತ ಫೋನ್ ಮಾಡಿ ಹೇಳಿದ್ರು ಅಲ್ಲಿ MD ಅವ್ರು ಹೋಗಿಲ್ಲ. ಈಗ ಹೇಳ್ತಾ ಇದಾರೆ ಅಲ್ಲಿ ಬರ್ರಿ ಮಾತಾಡೋಣ ಅಂತೇಳಿ. ಆದ್ರೆ ನಾವು ಅಲ್ಲಿ ಬೆಂಗಳೂರಿಗೆ ಹೋಗಲ್ಲ, ನಮಗೆ 4 ತಾರೀಕು ಇಲ್ಲೇ ಬೆಳಗಾವಿಗೆ ಬನ್ನಿ, ನಮ್ಮ ಏನು ಸಮಸ್ಯೆ ಅದಾವ ನೀವು ಇಲ್ಲಿ ಬಗೆಹರಿಸೋ ತನಕ ನಾವು ಬರಲ್ಲ ಅಂತೇಳಿ ಮೆಸೇಜ್ ಕೊಟ್ಟಿದ್ದೀವಿ. ಅವ್ರು ನಮಗೆ ಲಿಖಿತವಾಗಿ ಕೊಡಬೇಕು, EMD SD ನಿಮ್ಮದು ರಿಲೀಸ್ ಮಾಡ್ತೀವಿ ಮತ್ತು ಪೇಮೆಂಟು ಇಷ್ಟು ತಿಂಗಳೊಳಗಾಗಿ ಪೇಮೆಂಟ್ ಮಾಡ್ತೀವಿ ಅಂತ ಹೇಳಬೇಕು. ಮತ್ತು ಈಗ ಎಜುಕೇಷನ್ ಡೈರೆಕ್ಟ್ ನಮಗೆ ಧಾರವಾಡಕ್ಕೆ ಆಫೀಸ್ಗೆ ಹೋಗಬೇಕು ಬಿಲ್ಲು.
SSC ಇಲ್ಲಿ ಬೇಕಾಗಿಲ್ಲ. ಈಗ ಸುಮ್ಮನೆ 40 42 ಟೇಬಲ್ ಆಗ್ಯಾವ. ಅದರಿಂದ ನಮ್ಮ ಗುತ್ತಿಗೆದಾರರಿಗೆ ಭಾಳ ಸಮಸ್ಯೆ ಆಗ್ತಾಯಿದೆ. ಅದಕ್ಕೆ ಅದು ಇವ್ರ ಕೈಯಲ್ಲಿದೆ. ಚೀಫ್ ಇಂಜಿನಿಯರ್ ಮಾಡ್ಬೋದು, ಅದನ್ನು ಮನಸ್ಸು ಮಾಡಿರಿ. ಅದನ್ನು ಡೈರೆಕ್ಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂದ ಡೈರೆಕ್ಟ್ ಬೆಂಗಳೂರು ಇದಕ್ಕೆ ನಮ್ಮ ಧಾರವಾಡಕ್ಕೆ ಬಿಲ್ ಕಳಿಸುವಂಥ ವ್ಯವಸ್ಥೆ ಇವ್ರು ಮಾಡ್ಬೋದು. ಅದನ್ನು ಅವ್ರಿಗೆ ಹೇಳೀವಿ. ಅವ್ರು ಲಿಖಿತ ರೀತಿಯಿಂದ ಕೊಟ್ಟರೆ ನಾವು ಮಾಡ್ತೀವಿ, ಇಲ್ಲಂದ್ರೆ ನಾವು ಮುಸ್ಕರ್ಕೊಂಡು ಕೈ ಬಿಡಲ್ಲ. ಮತ್ತು ಈಗ ನಾವು ಸಾಂಕೇತಿಕವಾಗಿ ಈಗ ನೀರಾವರಿ ಇಲಾಖೆಯಲ್ಲಿ ಮಾಡಿದ್ದೀವಿ. ಇದೇ ರೀತಿ ಎಲ್ಲ ಇಲಾಖೆಯಲ್ಲಿ ಪ್ರತಿ ಒಂದು ವಾರಕ್ಕೆ ಒಂದು ಸಲ ನಾವು ಎಲ್ಲ ಇಲಾಖೆಯಲ್ಲಿ ಹಿಂಗೆ ಸ್ಟ್ರೈಕ್ ಮಾಡೋದನ್ನು ನಾವು ನಿರ್ಧಾರ ಮಾಡೀವಿ. ನಾವು ಒಂದು ದಿನಾಂಕವನ್ನು ನಿಮಗೆಲ್ಲ ತಿಳಿಸ್ತೀವಿ. ಎಲ್ಲ ಇಲಾಖೆಯಲ್ಲಿ
ಈಗ ಬಾಕಿ ಎಷ್ಟಿದೆ ಸರ್? ಎಷ್ಟು ಕೊಡಬೇಕು ಅಂತ?
ಇಲ್ಲಿ 1500 ಕೋಟಿ ಇದೆ ನಮ್ಮ ಬೆಳಗಾವಿ ಜಿಲ್ಲಾ ನಮ್ಮ ನೀರಾವರಿ ಇಲಾಖೆಯಲ್ಲಿ 1500 ಕೋಟಿ ಇದೆ ಟೋಟಲ್.
ಎಷ್ಟು ವರ್ಷ ಆಯ್ತು ಸರ್ ಬಂದಿರಿ ನೀವು?
ಈಗ ಮೂರು ವರ್ಷ ಆಯ್ತು ರೀ.
3 ವರ್ಷ ಆಯ್ತು. ಏನು ಹೇಳ್ತಿದಾರೆ ಸರ್ ಈಗ?
ಈಗ ಗೌರ್ಮೆಂಟ್ದಿಂದ ದುಡ್ಡು ಬಿಡುಗಡೆ ಆಗ್ತಾ ಇಲ್ಲ, ಏನು ಮಾಡೋದು ಅಂತ ಇದ್ದಾರೆ. ಮತ್ತು ಈಗ ಮಾರ್ಚು 3 ತಿಂಗಳು 4 ತಿಂಗಳು ಬಿಡುಗಡೆ ಆಗ್ತದೆ, 400-500 ಕೋಟಿ ಬಿಡುಗಡೆ ಆಗ್ತದೆ ಪೇಪರ್ದಲ್ಲಿ ಅಷ್ಟೇ. ಅಲ್ಲೇ 50 ಕೋಟಿ 100 ಕೋಟಿ ದೊಡ್ಡ ಕಾಂಟ್ರಾಕ್ಟರ್ ಅಷ್ಟು ಕೊಟ್ಟು ಬಿಡ್ತಾರೆ. ಮತ್ತು ಇವ್ರು ಕೇಳಿದ್ರೆ ಸಣ್ಣ ಕಾಂಟ್ರಾಕ್ಟರ್ 50 ಲಕ್ಷ 1 ಕೋಟಿ 2 ಕೋಟಿ ಪೇಮೆಂಟ್ ಕೊಡ್ತಾ ಇಲ್ಲ. ಇವ್ರು ಚೀಫ್ ಇಂಜಿನಿಯರ್ ಕೇಳಿದ್ರೆ ನಮ್ಮ ಕೈಯಲ್ಲಿ ಇಲ್ಲ, ಅಲ್ಲೇ ಅವ್ರು ಇದು ಅವ್ರು ಕೇಳೋರು ಅಂತಾರೆ. ನಾವು ಎಲ್ಲಿ ಮಿನಿಸ್ಟರ್ ಕಡೆ ಹೋಗ್ಬೇಕಾ, dk shivakumar ಅವ್ರ ಕಡೆ ಹೋಗ್ಬೇಕಾ, ಏನು MD ಅವ್ರ ಕಡೆ ಹೋಗ್ಬೇಕಾ, ಏನು CM ಅವ್ರ ಕಡೆ ಹೋಗ್ಬೇಕಾ ತಿಳ್ತಾ ಇಲ್ಲ. ಮತ್ತು ಒಬ್ರಿಗೆ 200 ಕೋಟಿ 100 ಕೋಟಿ 50 ಕೋಟಿ ಕೊಡ್ತಾರೆ. ಇಲ್ಲಿ 1 ಕೋಟಿ 50 ಲಕ್ಷ 2 ಕೋಟಿ ಇದ್ದವ್ರಿಗೆ ಏನು ದುಡ್ಡು ಕೊಡ್ತಾ ಇಲ್ಲ. ಮತ್ತು 1 ಕೋಟಿ ಇದ್ದವ್ರು 2 ಲಕ್ಷ 3 ಲಕ್ಷ ಕೊಡ್ತಾರೆ. ಅದನ್ನ ಬಡ್ಡಿ ತುಂಬಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಇದು GSTದು ಹೇಳ್ತಾರೆ, ನಿಮ್ಮ GST ಸಲುವಾಗಿ SD ಇಟ್ಕೊಂಡಿವಂತ. GST ಇವ್ರಿಗೆ ಸಂಬಂಧ ಇಲ್ಲ. GSTದ ಒಂದು ಆಫೀಸ್ ಇದೆ, ಇವ್ರ ನೀರಾವರಿ ಆಫೀಸ್ ಹೆಂಗಿದೆ, GSTದ ಆಫೀಸ್ ಇದೆ. ನಾವು GST ತುಂಬಲಿಲ್ಲ ಅಂದ್ರೆ ಈಗ ತುಂಬಿದವರು ಕೆಲವೊಂದು ಜನ ಅದಾರೆ, ಅವ್ರು ಕೂಡ EMD SD ಇಟ್ಕೊಂಡಾರ, ಅದನ್ನ ನೀವು ಹೇಳ್ತಾರೆ ಇದಾರೆ ಅವರು. ಅದಕ್ಕೆ GSTಗೆ ಒಂದು ಆಫೀಸ್ ಇದೆ. ಅದು ನಾವು GST ತುಂಬಲಿಲ್ಲ ಅಂದ್ರೆ ನಮ್ಮ ಅಕೌಂಟ್ ಸೀಸ್ ಮಾಡ್ತಾರೆ. ಅದನ್ನು ಇವ್ರು ಮಾಡೋದು ಅವಶ್ಯಕತೆ ಇಲ್ಲ. ಈ ನಾಳೆ ಇನ್ಕಮ್ ಟ್ಯಾಕ್ಸ್ ತುಂಬಿಲ್ಲ, ಇನ್ಕಮ್ ಟ್ಯಾಕ್ಸ್ ತುಂಬಿಲ್ಲ ಅಂತ ಹೇಳ್ತಾರೆ, ರಾಯಲ್ಟಿ ಅಂತ ಹೇಳ್ತಾರೆ, ಭಾಳ ಡಿಪಾರ್ಟ್ಮೆಂಟ್ ಅದಾವೆ, ಅದನ್ನೆಲ್ಲ ಇವರೇ ಮಾಡ್ಕೊತ ಕುಂತಾರೆ. ಅದಕ್ಕೆ ಆಫೀಸ್ ಇದೆ GST. ಅದಕ್ಕಾಗಿ ನಾವು ಸರಳತೆ ಮಾಡಿಕೊಡ್ಬೇಕು. ಮತ್ತು ಅದಕ್ಕೆ ನಾವು ಮುಸ್ಕರನ್ನು ಕೈ ಬಿಡಲ್ಲ. ಅವ್ರು MD ಅವರು ಇಲ್ಲಿ ಬೆಳಗಾವಿಗೆ ಬರಬೇಕು, ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. Thank you sir, ನಮಸ್ಕಾರ. ನಾವು ಬೆಳಗಾವಿ ಜಿಲ್ಲಾ ಕಾರ್ಯನಿರತ ಗುತ್ತಿಗೆದಾರರ ಸಂಘ ಅಧ್ಯಕ್ಷರು ರಾಜೀವ್ ದೊಡ್ಡಪ್ಪ ಪದ್ಮಣ್ಣವರು. ಈಗ ಹೊರಗೆ ಫುಟ್ಪಾತ್ ಮೇಲೆ ಇಲ್ಲಿ ಗೇಟ್ ಹೊರಗೆ ಪರ್ಮಿಷನ್ ಕೊಟ್ಟಾರ. ನಿನ್ನೆ ನಾವು ಮೊನ್ನೆ ನಾವು ಪೊಲೀಸ್ ಕಮಿಷನರ್ಗೆ ಲೆಟರ್ ಕೊಟ್ಟೀವಿ, ನಾವು ಒಳಗೆ ಶಾಂತಿಯುತದಿಂದ ಮಾಡ್ತೀವಿ, ಮಳೆಗಾಲ ಇದೆ ಸರ್, ನಮ್ಗೆ ಒಳಗೆ ಅವಕಾಶ ಮಾಡಿಕೊಡಿ, ಆಫೀಸಲ್ಲಿ ಒಳಗೆ ಹೋಗಲ್ಲ, ಗ್ಯಾಲರಿಯಲ್ಲಿ ನಿಲ್ತೇವೆ ಅಂದ್ರೂ ಇಲ್ಲ, ಗೇಟ್ ಹೊರಗಡೆ ನಿಂದಿರ್ಬೇಕು ನೀವು ಅಂತ ಪೊಲೀಸ್ ಇಲಾಖೆ ನಮ್ಮ ಗೇಟ್ ಹೊರಗಡೆ, ಸರ್ಕಾರ ನಮ್ಮ ಗೇಟ್ ಹೊರಗಡೆ ಹಾಕಿದೆ. ಅದಕ್ಕೆ ಈಗ ನಮ್ಮ ಗೇಟ್ ಹೊರಗಡೆ ಹಾಕಿದ ಸರ್ಕಾರಕ್ಕೆ ಧಿಕ್ಕಾರ.